ಇವ್ರಿಗೆ ದುಡ್ಡು ಮುಟ್ಟೋವರೆಗೆ ಸ್ಯಾಲ್ರಿ ತಗೊಂಡಂಗಿಲ್ಲ ಸ್ಟಾರು ಅಫ್ಕೋರ್ಸ್ ಇದ್ರಲ್ಲಿ ತಮ್ಮ ಒಂದು ಇವರು ಜಾಡ್ಮಾಲಿ ಅನ್ನೋ ಪದ ಉಪಯೋಗಿಸ್ತಾ ಇದ್ದಾರೆ ಹೇಳ್ಬೇಕು ನಾನು ಹೇಳದೇ ತಾವು ಒಂದು ಆರ್ಡರ್ ಮಾಡ್ಬೇಕು ಅದೊಂದು ನಾನು ನಾನೊಂದು ಪದ ಸ್ವಚ್ಛತಾ ಸಹಾಯಕ ಅಂತ ಹೇಳಿ ಒಂದ್ ಪದ ಒಳ್ಳೆ ಶಬ್ದಗಳನ್ನ ಒಳ್ಳೆ ಪದಗಳನ್ನ ಬಳಕೆ ಮಾಡಿ ಕರೆಸ್ಪಾಂಡೆನ್ಸ್ ಅಲ್ಲಿ ಅಂಶಕಾಲಿಕ ಜಾಡಮಾಲಿ ಜಾಡ ಅದಕ್ಕೆ ತಾವು ಇದನ್ನ ಮಾಡ್ಬೇಕು ಅದೊಂದು ಆದೇಶ ಮಾಡ್ಬಿಟ್ಟು ಮಾಡ್ಬಿಡ್ತೇವೆ ಪರ್ಮನೆಂಟ್ ಆ ಹೆಸರು ಹೊಟ್ಟು ಹೋಗ್ಬಿಡ್ಬೋದು ಇಟ್ಸ್ ವೆರಿ ಹರ್ಟಿಂಗ್ ಅದನ್ನ ಅವ್ರಿಗೆ ಅದಸ್ ರೈಟ್ ಯು ಆರ್ ವೆರಿ ವೆರಿ ರೈಟ್ ಇವ್ರೆಲ್ಲ ಯಾರು ಡೈಲಿ ವೇಜರ್ಸ್ ಎಲ್ಲ ಕೆಳಗಿನ ಸ್ತರದ ಸಮಾಜದಿಂದ ಬಂದಿರ್ತಾರೆ ಅವರು ಕರೆಕ್ಟ್ ಅವರ ಕಾನ್ಫಿಡೆನ್ಸ್ ಅನ್ನ ನೀವು ವಿನ್ ಮಾಡಿದ ಹೊರತು ಸರ್ಕಾರಕ್ಕೆ ಸಂವಿಧಾನಕ್ಕೆ ಬೆಲೆ ಸಿಗಲ್ಲ ಮಿಸ್ಟರ್ ಅಹ್ಮದ್ ಹ್ಯಾಸ್ ಕಮ್ ಅಂದ್ರೆ ಮೇ ಬಿ ಗೌರ್ಮೆಂಟ್ ಈಸ್ ಇನ್ ಟ್ರಬಲ್ ದೇರ್ ಫೋರ್ ಬ್ರಾಟ್ ಹಿಯರ್ ಅನ್ನೋ ಪ್ರಿಜಂಷನ್ ಇದೆ ಮೋಸ್ಟ್ ಆಫ್ ದಿ ಸಿ ಗೊತ್ತಾಯ್ತಾ ನೀವು ಇಲ್ಲಿ ಬಂದಿರಿ ಅಂದ್ರೆ ಏನೋ ಸಮಸ್ಯೆ ಮಾಡಿಕೊಂಡ್ರ ಗವರ್ಮೆಂಟ್ನವರು ಹಂಗಾಗಿ ಇವ್ನ ಕರ್ಕೊಂಡ್ ಬಂದಾರೆ ಅನ್ನೋದು ನಮ್ ಇಂಪ್ರೆಷನ್ ಅವರಿಗೆ ಗೌರವಯುತವಾಗಿ ಮರ್ಯಾದೆಯಿಂದ ಅಂತ ನಾವು ಹೇಳಲ್ಲ ಗೌರವಯುತವಾಗಿ ಕೋರ್ಟ್ ಆರ್ಡರ್ ಅನ್ನ ಫಾಲೋ ಮಾಡ್ತಾರೋ ಇಂಪ್ರಿಸನ್ಮೆಂಟ್ ಆರ್ಡರ್ ಮಾಡ್ಲಾಕ್ ಕೇಳ್ರಿ ನಿಮ್ ನಿಮ್ಮ ಯಾರಿದ್ದಾರೆ ಅವರು ದೇ ಆರ್ ನಾಟ್ ಸಪೋಸ್ ಟು ಡ್ರಾ ಸ್ಯಾಲರಿ ಆರ್ಡರ್ ಮಾಡೇವ್ ನಾವು ಇವ್ರಿಗೆ ದುಡ್ಡು ಮುಟ್ಟೋವರೆಗೆ ಸ್ಯಾಲ್ರಿ ತಗೊಳಂಗಲ್ಲ ಅವ್ರು ಯಾರು ದೇ ಶುಡ್ ಸ್ಟಾರು ಅಫ್ಕೋರ್ಸ್ ದೇ ವಿಲ್ ನಾಟ್ ವಿ ನೋ ಬಟ್ ದೀಸ್ ಪೀಪಲ್ ವಿಲ್ ಸ್ಟಾರು ನಿಮ್ಮ ಒಂದೇ ಪ್ರಶ್ನೆ ನಮ್ದು ಎಸ್ ನೋಡಿ ನಾ ಹೆಂಗ್ ಹೇಳ್ತೀನಿ ತಪ್ಪು ತಿಳ್ಕೊಬೇಡಿ ನಿಮ್ಮ ಐ ಎ ಎಸ್ ಐ ಪಿ ಎಸ್ ಕೆ ಐ ಎಸ್ ಕೆ ಆರ್ ಎಸ್ ಅವೆಲ್ಲ ಇದ್ದಿದ್ರು ಅಂದ್ರೆ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ತಿದ್ರಿ ನೀವು ಆರ್ಡರ್ನ ಇವ್ರ ಕೆಳಗಿನ ಸ್ಥಾನದವರಿಗೆ ನೀವು ಹೆಂಗ್ ಮಾಡ್ತೀನಿ

ಹೈರ್ ಸಿ ಟು ಅಡ್ವೈಸ್ ಆನ್ ಲ್ಯಾಂಗ್ವೇಜ್ ಅಂಡ್ ಲಾ ಎಸ್ ಎಲ್ಲಾ ರೆಕಾರ್ಡ್ ಆಗಿದೆ ವೈಕಾಂತಿ ಏನ್ ಮಾಡ್ತೀರಿ ಬಿಡಿ ನಮ್ಗೆ ಕೇಳಿ ಏನ್ ಅವರು ಸರ್ವಿಸ್ ಇದ್ರಲ್ಲಿ ಕೆಲಸ ಮಾಡ್ತಾನೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಮಾಡ್ತಾನೆ ಇಲ್ಲ ಅಂದ್ರೆ ನೀವು ಮಾಡ್ಬೇಕು ನೀವ್ ಹೇಳ್ಬೇಕು ಕೋರ್ಟ್ ಆರ್ಡರ್ ನಿಮ್ಗಿದೆ ಇವರನ್ನೆಲ್ಲರನ್ನು ಕಂಟಿನ್ಯೂ ಮಾಡಿ ಅಂತ ಕೋರ್ಟ್ ಹೇಳಿದಾಗ ಆ ರೀತಿ ಹೌದು ಈ ಫಸ್ಟ್ ಫ್ಲೋರ್ ನಿಂದ ಕೆಳಗ್ ಜಂಪ್ ಮಾಡಿ ಅಂತ ಕೋರ್ಟ್ ಹೇಳ್ತು ಅಂದ್ರೆ ಜಂಪ್ ಮಾಡಬೇಕು ಇಲ್ಲ ಸ್ಟೇ ಮಾಡಿಸ್ಕೋಬೇಕು ಇನ್ನೊಂದು ಆಲ್ಟರ್ನೇಟಿವ್ ಇಲ್ಲ ಅದರಲ್ಲಿ ಹಂಗಾಗಿ ಅವ್ರ್ ಏನು ಹೇಳೋ ಅಗತ್ಯನೇ ಇಲ್ಲ ಅವ್ರಿಗೆ ಏನ್ ಆರ್ಡರ್ ಇದೆ ಅವ್ರ ಕಂಟಿನ್ಯೂ ಮಾಡಿ ಕಂಟಿನ್ಯೂ ಮಾಡದೇ ಇದ್ದ ಪಕ್ಷದಲ್ಲಿ ಕಂಟಿನ್ಯೂ ಮಾಡಿದೇವಿ ಅಂತ ತಿಳ್ಕೊಂಡು ನಿಮ್ ಕೋರ್ಟ್ ನಿಮ್ ಗೌರ್ಮೆಂಟ್ ಅದ ಬೊಕ್ಕಸ್ ಅವ್ರಿಗೆ ದುಡ್ಡು ಕೊಡಿ ಸಣ್ಣ ಗೊಂದಲ ಅವ್ರು ಏನ್ ಕಾಂಟ್ರಾಕ್ಚುಲ್ ನಲ್ಲಿ ಕೆಲಸ ಮಾಡ್ತಾ ನಾವು ಈ ಆದೇಶದ ರೀತಿ ಹಳೆ ಅದ್ರೊಳಗೆ ತಗೊಂಡ್ಬಿಟ್ಟು ಇಲ್ಲ ನಾವು ತಗೊಂಡ್ಬಿಡ್ತೀವಿ ಅದ್ರೊಳಗೆ ತಗೊಂಡ್ಬಿಟ್ಟು ಈಗ ಇಲ್ಲಿವರೆಗೆ ಕೆಲಸ ಮಾಡಿಲ್ಲ ಅಂತ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ ಅದನ್ನ ಒಂದು ಕ್ಲಾರಿಫೈ ಮಾಡ್ಬೇಕು ನೀವೇ ಕೊಟ್ಟಿರಿ ಅಂತ ಬರ್ದಿದ್ದೀರಾ ಅಲ್ಲ ಇದೆ ನಾವು ಅವ್ರಿಗೆ ಆರ್ಡರ್ ಪ್ರಕಾರ ದುಡ್ಡು ಕೊಡಿಸ್ಲಿಕ್ಕೆ ಇಷ್ಟು ನಾಲ್ಕು ಸರಿ ಹೀರಿಂಗ್ ಮಾಡಿದ್ರೆ ಜನ ನಮ್ಮೆಲ್ಲೂ ನಮ್ಗೆ ಕಳ್ಕೊಂಡ್ರೀಗ ಆಲ್ರೆಡಿ ಇರೋದು ಹೋಗಿ ಬಿಡುತ್ತೆ ಈ ಬರೇ ಮಾತಾಡ್ತಾರೆ ಇವರು ಪ್ರೆಶನ್ ಬರ್ತದೆ ನಮ್ದು ಅದು ಲೈಕ್ ಇಲ್ಲ ಆದೇಶದ ಪ್ರಕಾರ ಮಾಡ್ತೀವಿ ಸ್ವಾಮಿ ಮತ್ತೆ ಬರ್ದು ಕೊಟ್ಟು ಬಿಡಿ ನೀವೇನ್ ಮಾಡ್ತೀರಿ ಇಂತರ ಕೊಡಿ ಪಾಸ್ ಔಟ್ ಮಾಡ್ಲಾ ಮಾಡಿದ್ರು ಏನ್ ಮಾಡ್ತೀರಿ ನೀವೇನ್ ಮಾಡ್ತೀರಿ ಅಂತ ಹೆಂಗ್ ಆದೇಶ ಪಾಲನೆ ಮಾಡ್ತೀರಿ ಕೊಡಿ ನಿಮ್ಮ ಸೆಕ್ರೆಟರಿ ಅವ್ರಿಗೆ ಹೇಳಿ ಇನ್ ಬಿಟ್ವೀನ್ ಮಧ್ಯಾಹ್ನ ಮಧ್ಯಾಹ್ನಕ್ಕೆ ಬೆಂಚ್ ಒಂದ್ ಗಂಟೆ ಅಷ್ಟೊತ್ತಿ ಬನ್ನಿ ಮೀಟಿಂಗ್ ಇದೆ ಇದೆಯಲ್ಲೋಮ Tax tax the employees, As there is already a status quo, order, huh. the respondent state is directed to continue their services they by way of uh, interim they When they were directed to continue in service, yes, where was the question of treating them as outsourced? There is an order. It may be wrong order. Yes. A wrong order is nevertheless a strong order unless you set it aside by appropriate proceeding. ಆರ್ಟಿಕಲ್ ಸಮಸ್ಯೆ ಏನಾಗಿದೆ ಹೇಳಿ ಸಮಸ್ಯೆ ಪರಿಹಾರ ಮಾಡಿಬಿಡೋಣ ಅಂತ ಮ್ಯಾನುಲ್ ಆಫ್ ಕಂಟಿಂಜೆನ್ಸಿ ಎಕ್ಸ್ಪೆಂಡಿಚರ್ ಗಳಿಗೆ ದುಡ್ಡು ಡ್ರಾ ಮಾಡತಕ್ಕಂತದ್ದು ನಮಗೆ ಇಲ್ಲಿಂದ ದುಡ್ಡು ಡ್ರಾ ಮಾಡ್ತೀರೆ ನಮಗೆ ಗೊತ್ತಿಲ್ಲ ಇಫ್ ಯು ಟೇಕ್ ಬ್ಲಡ್ ಅಂಡ್ ಸ್ವಟ್ ಆಫ್ ಎ ಮ್ಯಾನ್ ಯು ಹಾವ್ ಟು ಪೇ ಫಾರ್ ದಟ್ ಸಿಂಪಲ್ अदरवाइज ದಟ್ will be ಇನ್ ವಯಲೇಷನ್ ಆಫ್ ಆರ್ಟಿಕಲ್ 23 ಆಫ್ ದಿ ಕಾನ್ಸ್ಟಿಟ್ಯೂಷನ್ ನೌ ಬಟ್ ಕಾನ್ಸ್ಟಿಟ್ಯೂಷನ್ ಹ್ಯಾಸ್ ಎನ 액್ಟೆಡ್ ಬಾಬಾ ಸಾಹೇಬ್ ಹ್ಯಾಸ್ ಎನ 액್ಟೆಡ್ ಡಾಕ್ಟ್ರಿನ್ ಅಗೈನ್‌ಸ್ಟ್ ಬೇಗಾರ್ in Article 23, yes. and those who are serving in the prison, their sentence, they cannot be made to serve without money. You have seen that. Yes. Sir. The High Court of Gujarat versus Government of Gujarat, the famous judgment. Yes. Sir. yes sir. So even prisoners

ಯಾರು ನಿಮ್ಮ ಸೆಕ್ರೆಟರಿ ಮತ್ತ ಇವ್ರು ಯಾರು ವಿ ಆರ್ ಥಿಂಕಿಂಗ್ ಆಫ್ ಟೇಕಿಂಗ್ ಅಂಡ್ ಸ್ಟ್ರಿಂಜೆ ಯಾಕೆಂಗೆ ಅಂತ ಕೋರ್ಟ್ ಆರ್ಡರ್ ಹಾಕೊಂಡು ಕೊಡಲ್ಲ ಅಷ್ಟೊತ್ತ ಮಾಡ್ಕೊಡ್ತೀನಿ ಈಗ ಮಧ್ಯಾಹ್ನ ಕರೀಲಿಲ್ಲ ಪಾಸ್ ಓವರ್ ಮಾಡೋಣ ಇವತ್ತು ಮೀಟಿಂಗ್ ಇದೆ ಸ್ವಾಮಿ ಹನ್ನೊಂದು ಗಂಟೆಗೆ ಅದೇ ತಮ್ಮ ಟೀಚರ್ಸ್ ಮೀಟಿಂಗ್ ಇದೆ ಅಲ್ಲಿಗೆ ಹೋಗ್ತಾ ನಾನು ಮಾಡ್ತೀನಿ ರಿಟಿಸ್ಟರ್ ಅಡ್ವೊಕೇಟ್ ಏನ್ ಸಬ್ಮಿಟ್ ಮಾಡಿದ್ದಾರೆ ಅವರು ಕೆಲಸ ಅವ್ರಿಗೆ ಹಣ ಕೊಡ್ತಾ ಇಲ್ಲ ಕೆಲಸ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಅವರ ಒಂದು ಸಬ್ಮಿಷನ್ ಇದೆ ಸೊ ವಾಟ್ ವಿ ಹಾವ್ ಡನ್ ಕಾಂಟ್ರಾಕ್ಚುಲ್ ಇಟ್ಟಿದೀವಿ ಅದು ಮಾಡೋದಿಲ್ಲ ನಾವು ವಿಲ್ ಟೇಕ್ ದ ಮಿಂಟು ನಮ್ಗೆ ನೀವೇನ್ ಹೇಳ್ಬೇಕು ಅಂತಿರಲ್ಲಿಸ್ಟರ್ ಅಹಮದ್ ಬಂದಾರೆ ಅಂದ್ರೆ ಗೌರ್ಮೆಂಟ್ ಏನೋ ಸಮಸ್ಯೆ ಮಾಡ್ಕೊಂಡಿದೆ ಅನ್ಕೊಂಡೆ ನಾವು ಅನ್ಕೊಳೋದು ಅದರ್ವೈಸ್ ಜನರಲಿ ಅದರ್ ಅಡ್ವೊಕೇಟ್ಸ್ ಕಮ್ When there is the uh, government is in difficulty they will uh, bring you here. That's a good thing also. Yes. Anyway, Thank you. you're but, assistant. Uh, ha, no, no, that's to, to make the things. No damn please. please. Your system me only confusion what he is having if i can understand Leonard, the respondents AG, having learned respectable. I'm, I'm sorry uh, learned additional AG confusion what he has got they have taken this employees in contractual outsourcing correct. so he has paid some money there that correct. he is mixing up with this daily major yep. unfortunately this is the truth that they were used left right and center my Lord. they have been used even sp's house also everywhere they have been used this is ನೆರಳಲ್ಲಿ ಕೂತ್ಕೊಳ್ಳಿ ಏನ್ ಮಾಡ್ಬೋದು ಇದರಲ್ಲಿ ತಮ್ಮ ಒಂದು ಇವರು ಜಾಡ್ಮಾಲಿ ಅನ್ನೋ ಪದ ಉಪಯೋಗಿಸ್ತಾ ಇದ್ದಾರೆ ಅವ್ರಿಗೆ ಹೇಳ್ಬೇಕು ನಾನು ಹೇಳಿದೆ ತಾವು ಒಂದು ಆರ್ಡರ್ ಮಾಡ್ಬೇಕು ಅದನ್ನೊಂದು ಮಾಡ ನಾನೊಂದ್ ಪದ ಸ್ವಚ್ಛತಾ ಸಹಾಯಕ ಅಂತ ಹೇಳಿ ಒಂದ್ ಪದ ಒಳ್ಳೆ ಶಬ್ದಗಳನ್ನ ಒಳ್ಳೆ ಪದಗಳನ್ನ ಬಳಕೆ ಮಾಡಿ ಕರೆಸ್ಪಾಂಡೆನ್ಸ್ ಅಲ್ಲಿ ಅಂಶಕಾಲಿಕ ಜಾಡಮಾಲಿ ಜಾ ಅದಕ್ಕೆ ತಾವು ಇದನ್ನ ಮಾಡ್ಬೇಕು ಅದೊಂದು ಆದೇಶ ಮಾಡಿಬಿಡ್ತೇವೆ ಪರ್ಮನೆಂಟ್ ಆ ಹೆಸರು ಹೊಟ್ಟೋಗ್ಬಿಡ್ಬೋದು ದಟ್ಸ್ ರೈಟ್ ವೆರಿ ವೆರಿ ರೈಟ್ Uh, has brought uh, to our notice the terminology what? that is "jhadamali" so, uh, employed in the, <laughs> the official records, records, and he assures us that he would advise the officials yes, to drop that unpleasant word "kama." ವೆನ್ ಪ್ಲಸೆಂಟ್ ವರ್ಡ್ಸ್ ಇನ್ ಸಬ್ಸ್ಟಿಟ್ಯೂಟ್ ಗೆಲೋರಿಂದ ಕನ್ನಡ ಡಿಕ್ಷನರಿ ಈಗೋ ಕನ್ನಡ ನೋಡಿಬಿಟ್ರೆ ವೆಂಕಟ ಸುಬ್ಬೈನ ಶಬ್ದ ಸಿಗ್ತದೆ ಪ್ರಜಾವಾಣಿ ದಿನ ಒಳ್ಳೆಯ ಶಬ್ದ ಉಪೇಕ್ ಏನಂತ ಉಪೇ ಸ್ವಚ್ಛತಾ ಸಹಾಯಕ ಅಂತ ಪಲ್ಸ್ತ ಕರೆಕ್ಟ್ ಸ್ವಚ್ಛತಾ ಸಹಾಯಕ ಆರ್ ಅರೆಕಾಲಿಕ ಸ್ವಚ್ಛತಾ ಸಹಾಯಕ ಅಪಿಯರ್ ಟು ಬಿಡ ಅರೆ ಸ್ವಚ್ಛತಾ ಸಹಾಯಕ ಅಪಿಯರ್ ಟು ಬಿ ಡಿಗ್ನಿಫೈಡ್ ಟೆರ್ಮಿನಾಲಜಿ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಅನ್ನು ಫಾಲೋ ಮಾಡಿ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ